karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸರ್, ಅದೇ ಈಗ ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ ಸರ್, ಬಾನು ಮುಷ್ತಾಕ್ ಅವರ ನೇಮಕನ ಪ್ರಶ್ನಿಸಿ ಉದ್ಘಾಟನೆಗೆ.
ಸರ್ ಸರ್ ಹೈಕೋರ್ಟ್ ಮೊರೆ
ಅವರು ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿ ಕೋರ್ಟ್ ಅದಕ್ಕೆ ತಡೆ ಕೊಡಬೇಕು ಅಂತ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಸರ್.
ಈಗ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಆ ಪಾಪ ಅವನ ರಾಜಕೀಯ ಅವನ್ನ ಬಿಜೆಪಿಯವರು ಬಿಸಾಕ್ಬಿಟ್ಟಿದ್ದಾರೆ, ಏಂತಕ್ಕೂ ಉಪಯೋಗಿಸ್ಕೋತಾ ಇಲ್ಲ. ನಾನು ಬದುಕಿದ್ದೀನಿ ಅಂತ ತೋರಿಸ್ಕೋಬೇಕು. ಪಾಪ ಹುಡುಗ ಪ್ರಯತ್ನ ಮಾಡ್ತಾ ಇದ್ದಾನೆ, ಮಾಡ್ಲಿ ಬಿಡಿ, ಅದು ಏನು ತೊಂದರೆ ಇದೆ? ಕೋರ್ಟ್ ಇದೆ, ಕೋರ್ಟ್ ಏನು ಹೇಳ್ತದೋ ಹಂಗೆ ಕೇಳೋಣ ಬಿಡಿ.
ಸರ್, ಇದೊಂದು ನಾಡ ಸರ್ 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 ಇದೊಂದು ನಾಡ ಹಬ್ಬ ಇದು.
ಯಾವತ್ತು ಈ ಯಾವತ್ತು ಈ ಮಟ್ಟಿಗೆ
ಆಕ್ಚುಲಿ ಎಲ್ಲವೂ ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಗುವಂತಹ ಕಾರ್ಯಕ್ರಮ.
ನೋಡಪ್ಪ, ನಿನ್ನೆ ಚೀಫ್ ಮಿನಿಸ್ಟರ್ ಅವರು ಬೇರೆ ಏನು ವಿಚಾರ ಇಲ್ಲ.
ಯಾಕೆ ಸರ್ ಈ ತರ ಗೊಂದಲಗಳು ಸರ್?
ಈಗ ಬಿಜೆಪಿಯವರು ಏನಾರು ಇದ್ರೆ ಅವರು ದೆಹಲಿಗೆ ನಡೆದು ಬೆಂಗಳೂರು ನಗರಕ್ಕೆ ದುಡ್ಡು, ಕಾವೇರಿಗೆ ಮೇಕೆದಾಟಕ್ಕೆ ಪರ್ಮಿಷನ್ನು, ಇಲ್ಲ ಅಂತಂದ್ರೆ ಮಹದಾಯಿ ಪರ್ಮಿಷನ್ನು, ಕೃಷ್ಣ ವಾಟರ್ದು ಪರ್ಮಿಷನ್ನು, ಸೆಂಟ್ರಲ್ ಗೌರ್ಮೆಂಟಿಂದ ನರೇಗಾ ದುಡ್ಡು, ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ. ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಏನಿಲ್ವಲ್ಲ.